ಸಾಮಾಜಿಕ ನ್ಯಾಯಕ್ಕಾಗಿ ದಲಿತ ಪರ ಸಂಘಟನೆಗಳ ಒಕ್ಕೂಟ ಮತ್ತು ಕರ್ನಾಟಕ ರಾಜ್ಯ ಗುತ್ತಿಗೆದಾರರ ಒಕ್ಕೂಟ ದಲಿತ ಗುತ್ತಿಗೆದಾರರ ಮೇಲೆ ಸುಳ್ಳು ದೂರು ನೀಡಿ ಹೆದರಿಸಿ ದಲಿತ ಗುತ್ತಿಗೆದಾರರ ಹೆಸರಿಗೆ ಮಸಿ ಬಳಿಯುತ್ತಿರುವಂತಹ ಶ್ರೀಮತಿ ಪೂರ್ಣಿಮಾ ನೆಲಗಳಿಯವರನ್ನು ಅಮಾನತುಗೊಳಿಸಬೇಕೆಂದು ತಮ್ಮಲ್ಲಿ ಮನವಿ ಮಾಡುತ್ತಿದ್ದೇವೆ. ಜೈ ಭೀಮ್, ಜೈ ಸಂವಿಧಾನ.
ಪೊಲೀಸ್ ಸ್ಟೇಷನಲ್ಲಿ ಸುಳ್ಳು ದಾಖಲೆಗಳು ಮಾಡೋದ್ರ ಮೂಲಕ ನಮ್ಮ ಗುತ್ತಿಗೆದಾರರುಗಳಿಗೆ ತೊಂದರೆ ಕೊಡ್ತಾ ಇದ್ದಾರೆ ಅಧಿಕಾರಿಗಳು. ದಯಮಾಡಿ ಇದನ್ನು ನ್ಯಾಯಯುತವಾಗಿರಬೇಕು. ಯಾವುದೇ ರೀತಿಯಿಂದ ಈ ಥರ ಸುಳ್ಳು ದೂರುಗಳನ್ನು ದಾಖಲೆ ಮಾಡೋದು, ಕಾಂಟ್ರಾಕ್ಟರ್ಗಳನ್ನು ಎದುರಿಸುವ ಕೆಲಸಗಳು ಆಗಬಾರ್ದು ಅನ್ನೋದು.
ಏನಿಲ್ಲ ಸರ್,
ಎಷ್ಟು ದಿವಸಗಳ ಕಾಲ ನಾವು ಹಿಂಗೆ ಯಾವ ರೀತಿ ದಯವಿಟ್ಟು ತಾವು ಮೇಡಮ್ ಅವ್ರನ್ನ ಅಮಾನತುಗೊಳಿಸ್ಬೇಕು ಸರ್ ದಯವಿಟ್ಟು. ಒಂದು ಈ- ಈಗ ಸಿದ್ದರಾಮಯ್ಯ ಸಾಹೇಬ್ ಹೇಳ್ತಾರೆ, ನಾವೆಲ್ಲ ದಲಿತರ ಪರವಾಗಿದ್ದೀವಿ ಅಂತ ಹೇಳ್ತಾರೆ. ಮೊನ್ನೆ ನಮ್ಮ ದಲಿತರ ಮೀಟಿಂಗ್ ಅಲ್ಲಿ ಆ, ಒಂದ್ ಕೋಟಿದ ಇದನ್ನ ಒಂದ್ ಕೋಟಿಗೆ ಎರಡ್ ಕೋಟಿ ಮಾಡ್ತೀವಿ ಅಂತ ಹೇಳಿ ಅದ್ರ ಪರವಾಗಿ ನಾವು ಅವರಿಗೆ ಕೃತಜ್ಞತೆ ಸಲ್ಲಿಸ್ತೀವಿ. ಒಂದು ಈಗ ನಮ್ಮ ಪರವಾಗಿ ಸರ್ಕಾರ ದಲಿತರ ಪರವಾಗಿ ಇದೀವಿ ಅಂತ ಹೇಳ್ತಾ ಇದ್ರಿಂದ ಈ ಮೇಡಮ್ ಅವ್ರು ಈ ತರ ಮಾಡಿದ್ರಿಂದ ನಮಗೆ ಬಹಳ ಅವಮಾನ ಆಗಿದೆ. ಅದಕ್ಕೆ ತಾವು ಅವ್ರನ್ನ ಆದಷ್ಟು ಬೇಗ ಅಮಾನತುಗೊಳಿಸ್ಬೇಕು ದಯವಿಟ್ಟು.
ಸರ್, ಕಾಂಟ್ರಾಕ್ಟರ್ಗಳ ಕಾಂಟ್ರಾಕ್ಟರ್ಗಳ ಮೇಲೆ ಏನೋ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಪೊಲೀಸ್ ಸ್ಟೇಷನಲ್ಲಿ ಸುಳ್ಳು ದಾಖಲೆಗಳು ಮಾಡೋದ್ರ ಮೂಲಕ ನಮ್ಮ ಗುತ್ತಿಗೆದಾರರುಗಳಿಗೆ ತೊಂದರೆ ಕೊಡ್ತಾ ಇದ್ದಾರೆ ಅಧಿಕಾರಿಗಳು. ದಯಮಾಡಿ ಇದನ್ನು ನ್ಯಾಯಯುತವಾಗಿರಬೇಕು. ಯಾವುದೇ ರೀತಿಯಿಂದ ಈ ಥರ ಸುಳ್ಳು ದೂರುಗಳನ್ನು ದಾಖಲೆ ಮಾಡೋದು, ಕಾಂಟ್ರಾಕ್ಟರ್ಗಳನ್ನು ಎದುರಿಸುವ ಕೆಲಸಗಳು ಆಗಬಾರ್ದು ಅನ್ನೋದು.
ಏನಿಲ್ಲ ಸರ್,
ಎಷ್ಟು ದಿವಸಗಳ ಕಾಲ ನಾವು ಹಿಂಗೆ ಯಾವ ರೀತಿ ಇದಾಗ್ಬಾರ್ದು. ದಯವಿಟ್ಟು ತಾವು ಮೇಡಮ್ ಅವ್ರನ್ನ ಅಮಾನತುಗೊಳಿಸ್ಬೇಕು ಸರ್ ದಯವಿಟ್ಟು. ಒಂದು ಈ ಈಗ ಸಿದ್ದರಾಮಯ್ಯ ಸಾಹೇಬ್ ಹೇಳ್ತಾರೆ, ನಾವೆಲ್ಲ ದಲಿತರ ಪರವಾಗಿದ್ದೀವಿ ಅಂತ ಹೇಳ್ತಾರೆ. ಮೊನ್ನೆ ನಮ್ಮ ದಲಿತರ ಮೀಟಿಂಗ್ ಅಲ್ಲಿ ಆ, ಒಂದ್ ಕೋಟಿದ ಇದನ್ನ ಒಂದ್ ಕೋಟಿಗೆ ಎರಡ್ ಕೋಟಿ ಮಾಡ್ತೀವಿ ಅಂತ ಹೇಳಿ ಅದ್ರ ಪರವಾಗಿ ನಾವು ಅವರಿಗೆ ಕೃತಜ್ಞತೆ ಸಲ್ಲಿಸ್ತೀವಿ. ಒಂದು ಈಗ ನಮ್ಮ ಪರವಾಗಿ ಸರ್ಕಾರ ದಲಿತರ ಪರವಾಗಿ ಇದೀವಿ ಅಂತ ಹೇಳ್ತಾ ಇದ್ರಿಂದ ಈ ಮೇಡಮ್ ಅವ್ರು ಈ ತರ ಮಾಡಿದ್ರಿಂದ ನಮಗೆ ಬಹಳ ಅವಮಾನ ಆಗಿದೆ. ಅದಕ್ಕಾಗಿ ತಾವು ಅವ್ರನ್ನ ಆದಷ್ಟು ಬೇಗ ಅಮಾನತುಗೊಳಿಸ್ಬೇಕು ದಯವಿಟ್ಟು.
ಸರ್, ಕಾಂಟ್ರಾಕ್ಟರ್ಗಳ ಕಾಂಟ್ರಾಕ್ಟರ್ಗಳ ಮೇಲೆ ಏನೋ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಅಲ್ವಾ ಸರ್?
ಹಾ
ಹಾ, ಅಲ್ವಾ? ಈಗ ಅದನ್ನ ಬಿಟ್ಟು ಈಗ ಹೆಣ್ಮಕ್ಳು ಆಯ್ತು, ಹೆಣ್ಮಕ್ಳ ಬಗ್ಗೆ ನಮ್ಗೆ ಗೌರವ ಇದೆ. ಅದನ್ನ ಬಿಟ್ಟು ಸಡನ್ ಆಗಿ ಹೋಗಿ ಕೋಪ ಮಾಡ್ಕೊಂಡು ಕಂಪ್ಲೇಂಟ್ ಮಾಡೋದು, ನಿಮ್ಮ ಹಂತದಲ್ಲೇ ಹಿರಿಯ ಅಧಿಕಾರಿಗಳು ಅವ್ರಿಗೆ ಫೋನ್ ಮಾಡಿ ಹೇಳಿದ್ರೆ ಅವರು ಕನ್ವಿನ್ಸ್ ಆಗ್ತಾರೆ. ಆ ಇದು ತಪ್ಪಾಗಿದೆ, ಏನೋ ಒಂದು ಮಾತು ಏನೋ ಕೋಪದಲ್ಲಿ ಹೇಳಿರ್ತಾರೆ. ಅದನ್ನು ಹೋಗಿ ಪೊಲೀಸ್ ಸ್ಟೇಷನ್ ಅಲ್ಲಿ ದುಡ್ಡು ದಾಖಲು ಮಾಡೋಂಥದ್ದು ಏನು? ಈ ತರ ಏನಾಗುತ್ತೆ ಅಂದ್ರೆ ಅದು
ಸರ್, ಈಗ ತಾವು ಅವ್ರನ್ನ ಕೂಡಲೇ ಅಮಾನತುಗೊಳಿಸ್ಬೇಕು ಸರ್.
ಸರ್, ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್, ಸ್ವಲ್ಪ ಹಿಂದೆ ಬನ್ನಿ.
ಇಲ್ಲಿ ಸ್ವಲ್ಪ ಮಾತಾಡಿ ಅದಾದ್ಮೇಲೆ ಇವರು ಸ್ವಲ್ಪ ಕೋಪ ಬಂದ್ಮೇಲೆ ಅವರು ಮಾತಾಡಿದ್ದಾರೆ. ಹಂಗಾಗಿ ಅವರು ಅವ್ರ ಮೇಲೆ ದೂರು ದಾಖಲಿಸಿದ್ದಾರೆ. ಸುಳ್ಳು ಪೂರ್ಣಿಮಾ ನಳಗಲಿ ಅಂತ.
ಯಾರು ಮೇಡಮ್ ಅವ್ರ ಹೆಸರು? ಏನ್ ಡಿಸಿಗ್ನೇಷನ್ ಏನು ಅವ್ರದ್ದು?
ಅವರು A double assistant executive engineer.
ನಮ್ಮ ಡಿಮ್ಯಾಂಡ್ ಏನಂದ್ರೆ, ಈಗ ನಮ್ಮ ದಲಿತ ಒಬ್ಬ ಗುತ್ತಿಗೆದಾರರಿಗೆ ಅವರು ದೂರು ದಾಖಲಿಸಿ ಅವಮಾನ ಮಾಡಿದ್ದಾರೆ. ಹಾಗಾಗಿ ಈ ರೀತಿ ಬೇರೆ ಯಾರಾದ್ರೂ ಬೇರೆ ಒಬ್ಬ ದಲಿತ ಗುತ್ತಿಗೆದಾರ ಈ ರೀತಿ ಮುಂದೆ ಯಾವ ರೀತಿ ಆಗ್ಬಾರ್ದು, ಇದನ್ನ ಇಲ್ಲಿಗೆ ನಿಲ್ಲಿಸ್ಬೇಕು. ಆಮೇಲೆ ಆ ಮೇಡಮ್ ಅವ್ರನ್ನ ಅಮಾನತುಗೊಳಿಸ್ಬೇಕಾಗಿ ನಮ್ಮ ಡಿಮ್ಯಾಂಡ್ ಇದೆ ಸರ್ಕಾರಕ್ಕೆ.
ಸಿ ಅವ್ರು ಬಂದಿದ್ರು, ಏನ್ ಹೇಳಿದ್ರು, ಏನ್?
ಸಿ ಅವ್ರು ಹೇಳಿದಾರೆ, ಈಗ ನೋಡಿ ನಾವು ಅದನ್ನೆಲ್ಲ ಈಗ ಪರಿಗಣನೆ ತಗೊಳ್ತೀವಿ, ಆ, ಸಾಧಕ ಬಾಧಕಗಳನ್ನ ನೋಡಿ ನಾವು ಮುಂದಿನ ಕ್ರಮ ಕೈಗೊಳ್ತೀವಿ ಅಂತ ಹೇಳಿದ್ದಾರೆ. ಆಮೇಲೆ ಅಮಾನತುಗೊಳಿಸೋದು ನಮ್ಮ ಕೈಲಿರಲ್ಲ, ಮೇಲಧಿಕಾರಿ ಇರ್ತಾರೆ, ನಮ್ಮ ಸರ್ಕಾರ ಇದೆ. ಅದಕ್ಕಾಗಿ ನಾವು ಅದಕ್ಕೆ ಸರ್ಕಾರಕ್ಕೆ ಇವರಿಂದ ವರದಿ ತಗೊಂಡು ನಾವು ಸರ್ಕಾರಕ್ಕೆ ಅದನ್ನ ಸ್ವಲ್ಪ ತಲುಪಿಸ್ತೀವಿ. ಅದಾದ್ಮೇಲೆ ಸರ್ಕಾರ ಅದ್ರ ಮೇಲೆ ತೀರ್ಮಾನ ಕೈಗೊಳ್ತೀವಿ ಅಂತ ಹೇಳಿದ್ದಾರೆ. ಕಾದ್ ನೋಡ್ತೀವಿ.
ಈಗ ಪ್ರತಿಭಟನೆ ಮಾಡೋಕ್ ಮೊದ್ಲು ಅವ್ರಿಗೆ ಏನು ಹೇಳಿಲ್ಲ, ತಿಳಿಸ್ಲಿಲ್ವಾ?
ಪ್ರತಿಭಟನೆ ಮಾಡೋದಕ್ಕಿಂತ ಮುಂಚೆ ಅವ್ರಿಗೆ ತಿಳಿಸಿಲ್ಲ. ಇಲ್ಲ, ಅವ್ರಿಗೆ ತಿಳಿಸಿದ್ರೆ ಸರ್ ನಾವು ಪ್ರತಿಭಟನೆ ಮಾಡಕ್ಕೆ ಏನ್ ಬಿಡ್ತಾರೆ ಅವರು. ಪ್ರತಿಭಟನೆ ಮಾಡೋಣ ತಿಳಿಸಿಲ್ಲ. ನಾವು ಅವ್ರ ವಿರುದ್ಧ ಪ್ರತಿಭಟನೆ ಮಾಡ್ತೀವಿ ಅಂತ ಅವ್ರಿಗೆ ಹೇಳಿ ನಾವು ಏಕಾಗಿ ನಾವು ನಮ್ಮ ಸಂಘಟನೆ ವತಿಯಿಂದ, ನಾವು ದಲಿತ ಪರ ಸಂಘಟನೆಗಳು, ಆಮೇಲೆ ನಮ್ಮ ರಾಜ್ಯ ಮಾದಿಗ ಇದು ಸಾರಿ ಕರ್ನಾಟಕ ರಾಜ್ಯ ಗುತ್ತಿಗೆದಾರ ಸಂಘ ಎಲ್ಲವನ್ನು ಒಳಗೊಂಡಂತೆ ಎಲ್ಲವನ್ನು ಒಳಗೊಂಡಂತೆ ನಾವು
ಎಲ್ಲ ತಿಳಿಸಿದ್ವಿ ತಿಳಿಸಿದ್ವಿ ನಾವು ಹೋರಾಟ ಮಾಡ್ತೀವಿ ಅಂತ ಅವ್ರಿಗೆ ತಿಳಿಸಿದ್ವಿ, ಡಿ ಸಿ ಪಿ ಅವ್ರಿಗೂ ಹೇಳಿದ್ವಿ, ಎಲ್ಲರಿಗೂ ಹೇಳಿದ್ವಿ.
ಫಸ್ಟ್ ಇವ್ರು ಮಾತಾಡ್ಬಿಡಿ. ಸರಿ ಸರ್.
ಹಂಗೆ ತಗೊಳ್ಳಿ.
ಹ್ಮ್, ಹೇಳಿ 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 ಅಣ್ಣ ಮಾತಾಡಿದ್ರು.
ಇಲ್ಲ.
ನಡೀತಾನೆ ಇದೆ. ಮೊನ್ನೆ ಕೂಡ ಒಂದ್ ಸಂಘಟನೆಯವರು ರಾಷ್ಟ್ರಪತಿಗೆ ಈ ಪ- ಪತ್ರ ಬರ್ದಿದ್ದಾರೆ, ನಮಗ್ ಸಾಯಕ್ ಅವಕಾಶ ಮಾಡ್ಕೊಡಿ ಅಂತ. ಈಗ ಇವ್ರದ್ದು ಅದೇ ಆರೋಪ ಇದೆ, ಅಧಿಕಾರಿಗಳಿಂದ ನಮಗ್ ತೊಂದರೆ ಆಗ್ತಾ ಇದೆ ಅಂತ. ಇದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಈಗ ದೂರು, ಈಗ ನಮ್ಮ ಗೌರ್ಮೆಂಟ್ ಅಫಿಷಿಯಲ್ ದೂರು ಅದು ಗುತ್ತಿಗೆದಾರರ ಮೇಲೆ ದಾಖಲಿಸಿದ್ದಾರೆ. ಈಗ ಅದರದ್ದು ಏನು ದಾಖಲೆ ಇರೋದು ನಾವು ಚೆಕ್ ಮಾಡ್ತಾ ಇದೀವಿ. ಈಗ ಒಂದು ಏನು ಗುತ್ತಿಗೆದಾರ ಗಲಾಟೆ ಮಾಡಿದ್ದಾರೆ, ಅದ್ರ ಬೇಸಿಸ್ ಮೇಲೆ ಅವರು ಕಂಪ್ಲೇಂಟ್ ಮಾಡಿದ್ದಾರೆ. ಈಗ ಅದರಲ್ಲಿ ಏನ್ ಹೇಳ್ತಾರೆ, ಈಗ ಇವರು ತಪ್ಪಿದೆ, ನಮ್ಮವ್ರದ್ದು ಏನೋ ತಪ್ಪಿತ್ತು ಅಂದ್ರೆ ಬ- ಏನಾರು ಕರೆದು ಹೇಳ್ಬೋದಾಗಿತ್ತು ಅಂತ ಇವರು ಹುಡುಕಿ ಇದು ಮಾಡಿದ್ದಾರೆ. ಎಫ್ ಐ ಆರ್ ಮೇಲೆ ಅವ್ರಿಗೆ ತೊಂದರೆ ಆಗಿದೆ, ನಮ್ಗೆ ಇನ್ಸಲ್ಟ್ ಆಗಿದೆ, ಪ್ಲಸ್ ಇವನ್ ನಮ್ಮ ಅಫಿಷಿಯಲ್ಸ್ ಇದ್ರ ಬಗ್ಗೆ ಆಗಿದೆ ಡಿಸ್ಕಷನ್. ಈಗ ಮೇಡಮ್ ಅವರು ಇದ್ರ ಬಗ್ಗೆ ಕರ್ಸರ್ ಎಕ್ಸ್ಪ್ಲನೇಷನ್ ಈ ಹಿಂದೆ ರೆಪ್ರೆಸೆಂಟೇಷನ್ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಅವ್ರಿಗಿಂದ ಅವ್ರ ವರದಿ ತಗೋತಾ ಇದೀವಿ. ಅವ್ರದ್ದೇನು ಯಾರು ತಪ್ಪಿದೆ, ಏನೇ ತಪ್ಪಾಗಿದೆ ಅದನ್ನ ಪರಿಶೀಲಿಸಿ ಅದ್ರ ಬಗ್ಗೆ ಕ್ರಮ ತಗೋತೀವಿ. ಮುಂದೆ ಈ ತರದ್ದು ಇನ್ನೊಮ್ಮೆ ಹೀಗೆ ಗು- ದಲಿತ ಗುತ್ತಿಗೆದಾರರ ಬಗ್ಗೆ ಏನಾಗಿದೆ, ಈ ತರ ಮುಂದೆ ಏನು ಇಲಾಖೆ ಪರವಾಗಿ ಆಗಲ್ಲ. ಅದನ್ನ ನಾವು ಅಫಿಷಿಯಲ್ಸ್ ಬಂದು ಇದ್ರ ಮೇಲೆ ಇವ್ರಿಗೆ ಭರವಸೆ ಕೊಡ್ತೀವಿ. ಇದ್ ಮುಂದೆ ಈ ತರದೆಲ್ಲ ಮರುಕಳಿಸ್ದಿರೋಂಗೆ ನಾವು ಕ್ರಮ ತಗೋತೀವಿ. ಇದು ಏನಾಗಿದೆ ಈ ಆ, ಈ ಎಫ್ ಐ ಆರ್ ವಿಷಯದನ್ನ ನಾವು ಪರಿಶೀಲಿಸಿ ನಮ್ಮ ಹಿರಿಯ ಅಧಿಕಾರಿಗಳಿಗೆ ವರದಿ ಮಾಡಿ ಅವ್ರು, ಯಾಕಂದ್ರೆ ಇದು ಒಂದು ಅಮಾನತು ಮಾಡೋಂಥದ್ದು ನಮ್ಮ ಲೆವೆಲ್ ಅಲ್ಲಿ ಇರಲ್ಲ, ಇದು ಗ್ರೂಪ್ ಆಫೀಸರ್, ಇದು ಸರ್ಕಾರ ಅಮಾನತ್ ಮಾಡೋಂಥದ್ದು. ಇದು ಏನಾಗಿದೆ ವಾಸ್ತವಾಂಶ ತಗೊಂಡು ಅವ್ರದ್ದೇನಿದೆ ಇವ್ರದ್ದೇನಿದೆ ತಪ್ಪನ್ನು ಮಾಡಿ ನಮ್ದು ನಾವು ವರದಿ ಕೊಡ್ತೀವಿ. ನಾವಿಲ್ಲಿ ತಗೊಂಡು ವರದಿ ಕೊಟ್ಟು ಅದನ್ನ ಸರ್ಕಾರ ಕ್ರಮ ತಗೊಳ್ತೀವಿ.
ಸರ್, ಮೇಲಧಿಕಾರಿಗಳಿಗೆ ತಿಳಿಸ್ದಂಗೆ ನಿಮ್ಮ ಕೆಳಮಟ್ಟದ ಅಧಿಕಾರಿಗಳು ಎಫ್ ಐ ಆರ್ ಮಾಡೋ ಪ್ರೊಸೀಜರ್ ಇದೆಯಾ ಸರ್?
ಇಲ್ಲ, ತಿಳಿಸದಂಗೆ ಅಂತಿರಲ್ಲ, ಅವರು ರೈಟಿಂಗ್ ಅಲ್ಲಿ ಕೇಳಿರ್ತಾರೆ. ಈಗ ಏನೋ ಒಂದು ತೊಂದರೆ ಆಗೈತೆ, ಏನೋ ಒಂದು ನಮ್ಗೆ ಹಿಂಗ್ ತೊಂದರೆ ಆಗ್ತಿದೆ ಅಂತ ಹೇಳಿದಾಗ ಮೇಲಧಿಕಾರಿಗಳು ಏನೂ ಇಲ್ಲ ಸುಮ್ಮನಿರ್ರಿ ಅಂತ ಹೇಳಿದ್ರೆ ನಾಳೆ ಏನಾದ್ರು ಅವ್ರಿಗೇನಾದ್ರು ಹೆಚ್ಚು ಕಡಿಮೆ ಆದ್ರೆ ನಮ್ಮ ತಲೆ ಮೇಲೆ ಬರುತ್ತೆ. ಈ ಮೇಲಧಿಕಾರಿಗೆ ತಿಳಿಸ್ತಾ ಇರೋದಂತಲ್ಲ, ಅವರು ಏನು ಒಂದು ದೂರು ಅಂತ ಅಂದ್ರೆ ಅವ್ರು ಏನಾಗಿದೆ ತೊಂದರೆ ಏನಾಗಿದೆ ಹಾಗೆ ಇದು ಪರಿಶೀಲನೆ ಇದೆ, ನಾವು ಇತ್ಯರ್ಥ ಆಗಿಲ್ಲ, ಇನ್ನೂ ಇನ್ನು ಪರಿಶೀಲನೆಯಲ್ಲಿದೆ. ಇತ್ಯರ್ಥ ಆದ್ಮೇಲೆ ಗೊತ್ತಾಗುತ್ತೆ ಯಾರು ತಪ್ಪು ಏನಂತ. ಯಾರು ತಪ್ಪಿದೆ ನಾವು ಸರಿ ಮಾಡ್ತೀವಿ.
ಕ- ಒಂದ್ ವೇಳೆ ಗುತ್ತಿಗೆದಾರರು ತಪ್ಪಿದ್ರೆ ಅವ್ರಿಗೂ ಕರೆದು ಈ ತರ ಮಾಡ್ಬಿಡಿ ಅಂತ ಹೇಳ್ತೀವಿ. ನಮ್ಮ ಅಧಿಕಾರಿ ತಪ್ಪಿತ್ತು ಅಂದ್ರೆ ಇವ್ರ ಮೇಲೆ ಮಾಡ್ಬಿಡಿ. ನೀವು ಏನೇ ಹೇಳ್ದಂಗೆ ಗುತ್ತಿಗೆದಾರರು ಇಂಜಿನಿಯರ್ ನಾವು ಹೊಡೆದಾಡ್ಕೊಂಡು ಏನ್ ಮಾಡಂತದ್ದು ಏನೂ ಇರಲ್ಲ. ಇನ್ನೊಂದು, ನಾವು ಇಲ್ಲಿ ಕೆಲಸ ಮಾಡಕ್ಕೆ ಬಂದಿರೋದು ಅವರು, ನಾವು ಇಲ್ಲಿ ಕೆಲಸ ಮಾಡ್ಸಕ್ಕೆ ಇರೋದು. ಅದನ್ನ ಬಿಟ್ಟು ನಮ್ಮ ವೈ- ವೈಯಕ್ತಿಕ ದ್ವೇಷ ಏನೂ ಇಲ್ಲ. ಇಲ್ಲ ಅವ್ರಿಗೂ ಇಲ್ಲ, ಇವ್ರಿಗೂ ಇಲ್ಲ. ಅವರು ಕೆಲಸ ಆಮೇಲೆ ಇವ್ರೇನು ಹೊಸಬ್ರು ಅಲ್ಲ, ಹಳಬ್ರು ಅಲ್ಲ. ಅವರು ಸುಮಾರು ವರ್ಷದಿಂದ ಕೆಲಸ ಮಾಡ್ತಿದ್ರೆ, ಅಧಿಕಾರಿನೂ ಹಳಬ್ರು ಅಥವಾ ಇನ್ನೇನು ಪರ್ಸನಲ್ ಏನಿಲ್ಲ. ಏನೋ ಗೊತ್ತಿಲ್ಲದೆ ಆಗಿದೆಯೋ ಗೊತ್ತಿದೆ, ಅದನ್ನ ಪರಿಶೀಲಿಸ್ಬಿಟ್ಟು ಇನ್ ಮುಂದೆ ಈ ತರ ಆಗಿದ್ರೆ ನೋಡ್ಕೊಂಡು ನಮ್ಮ ಜವಾಬ್ದಾರಿ.
ಸರ್, ತಮ್ಮ ಹೆಸರು ಮತ್ತೆ
ಅಂದ್ರೆ ನನ್ನ ಹೆಸರು ಪ್ರದೀಪ್ ದೇವರ್ ಅಂತ, executive engineer. Thank you.
ಸಾಹೇಬರು ಪರಿಶೀಲನೆ ಮಾಡಿ ಒಂದು ಇಬ್ಬರಿಗೂ ಒಳ್ಳೆ ನ್ಯಾಯ ಹಂಗೆ ಇದು ಮಾಡಿ ಮಾಡ್ಕೊಡ್ತೀವಿ. ಈ ತರ ಮುಂದೆ ಆಗದಿರಂಗೆ ಇದು ಮಾಡ್ತೀವಿ. Thank you.